ಮಹಾಕುಂಭ ಮೇಳಕ್ಕೆ ಹೊರಟಿದ್ದ ರೈಲಿನ ಮೇಲೆ ಕಲ್ಲು ತೂರಾಡಿದ್ದಾರೆ. ಭಕ್ತರನ್ನ ಹೊತ್ತು ಹೊರಟಿದ್ದ ರೈಲಿನ ಮೇಲೆ ದುಷ್ಕರ್ಮಿಗಳು ಕಲ್ಲನ್ನ ಬಿಸಾಕಿದ್ದಾರೆ. ಮಹಾರಾಷ್ಟ್ರದ ಜಲಗಾಂವ್ ರೈಲು ನಿಲ್ದಾಣದ ಬಳಿ ಕಲ್ಲು ತೂರಾಟ ನಡೆದಿದೆ. ಸೂರತ್ನಿಂದ ಛಾಪ್ರಾಕ್ಕೆ ತೆರಳುತ್ತಾ ಇದ್ದ ತಪತಿ ಗಂಗಾ ಎಕ್ಸ್ಪ್ರೆಸ್ ನಿಲ್ದಾಣದಿಂದ ಹೊರಟ ಎರಡು ಮೂರು ಕಿಲೋಮೀಟರ್ಗಳ ನಂತರ ದಾಳಿ ಮಾಡಲಾಗಿದೆ. ಚಲಿಸುತ್ತಿದ್ದ ರೈಲಿಗೆ ಕಲ್ಲಿನಿಂದ ತೂರಾಡಿದ್ದಾರೆ ದುಷ್ಕರ್ಮಿಗಳು. ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ಹೊರಟಿತ್ತು ಪ್ರಯಾಣಿಕರ ಆ ಒಂದು ರೈಲು. ಆ ಪ್ರಯಾಣಿಕರು ಈಗ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಬಿ ಸಿಕ್ಸ್ ಕೋಚ್ನ ಕಿಟಕಿಗಳಿಗೆ ಹಾನಿಯಾಗಿದೆ. ಸುರಕ್ಷತೆ ಬಗ್ಗೆ ಪ್ರಯಾಣಿಕರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದಾಳಿಯ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಒಬ್ರು ಪ್ರಯಾಣಿಕ. ನೋಡಿ, ಮಹಾ ಕುಂಭ ಮೇಳ ನಡೀತಾ ಇದೆ, ಐತಿಹಾಸಿಕ ಕುಂಭಮೇಳ. ಅದನ್ನ ನೋಡೋದಕ್ಕೆ, ಕಣ್ತುಂಬಿಕೊಳ್ಳೋದಕ್ಕೆ ಆ ಪಾಪ ಭಕ್ತರು ಹೊರಟಿದ್ದಾರೆ, ಜನ ಹೊರಟಿದ್ದಾರೆ. ಆ ಒಂದು ರೈಲಿನ ಮೇಲೆ ಕಲ್ಲು ತೂರಾಡಿದ್ದಾರೆ ದುಷ್ಕರ್ಮಿಗಳು. ಎಂತೆಂತ ಮನಸ್ಥಿತಿಯವರಿದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಎಕ್ಸ್ಪ್ರೆಸ್ ಮೇಲೆ ಅಪರಿಚಿತರು ಕಲ್ಲು ತೂರಾಟ ನಡೆಸಿದ್ದಾರೆ. ಸೂರತ್ನಿಂದ ಛಾಪ್ರಾಕ್ಕೆ ತೆರಳುತ್ತಾ ಇದ್ದ ರೈಲಿನ ಮೇಲೆ ಮಹಾರಾಷ್ಟ್ರದ ಜಲಗಾಂವ್ ರೈಲು ನಿಲ್ದಾಣದ ಬಳಿ ಕಲ್ಲು ತೂರಾಟ ನಡೆದಿದೆ. ರೈಲು ನಿಲ್ದಾಣದಿಂದ ಹೊರಟ ಎರಡರಿಂದ ಮೂರು ಕಿಲೋಮೀಟರ್ಗಳ ನಂತರ ದಾಳಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿ ಸಿಕ್ಸ್ ಕೋಚ್ನ ಕಿಟಕಿಗಳಿಗೆ ಹಾನಿಯಾಗಿದೆ ಕಲ್ಲಿನಿಂದ. ಆ ಪ್ರಯಾಣಿಕರ ಪೈಕಿ ಹಲವರು ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳಕ್ಕೆ ಪ್ರಯಾಣಿಸ್ತಾ ಇದ್ರು. ತಮ್ಮ ಸುರಕ್ಷತೆಯ ಬಗ್ಗೆ ಈಗ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಸುರಕ್ಷತೆಯ ಬಗ್ಗೆ ಭಯ ಹುಟ್ಟೇ ಹುಟ್ಟುತ್ತೆ, ಆತಂಕ ಸೃಷ್ಟಿಯಾಗುತ್ತೆ. ಏಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಕಾನೂನು ಬಿಗಿ ಕ್ರಮಗಳಿದ್ರು ಕೂಡ ಈ ರೀತಿಯಾಗಿ ಕಲ್ಲು ತೂರಾಟವನ್ನ ನಡೆಸ್ತಾರೆ ದುಷ್ಕರ್ಮಿಗಳು ಅಂತ ಅಂದಾಗ ಸಹಜವಾಗಿ ಪ್ರಯಾಣಿಕರಿಗೆ ಆತಂಕ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ನಮಗೆ ರಕ್ಷಣೆ ಕೊಡಿ ಅನ್ನೋ ನಿಟ್ಟಿನಲ್ಲೂ ಕೂಡ ಕೇಳ್ಕೊಂಡಿದ್ದಾರೆ. ಚಲಿಸುತ್ತಿದ್ದ ರೈಲಿಗೆ ಕಲ್ಲಿನಿಂದ ತೂರಾಡಿದ್ದಾರೆ ದುಷ್ಕರ್ಮಿಗಳು. ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ಹೊರಟಿತ್ತು ಪ್ರಯಾಣಿಕರ ಆ ಒಂದು ರೈಲು. ಆ ಪ್ರಯಾಣಿಕರು ಈಗ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಬಿ ಸಿಕ್ಸ್ ಕೋಚ್ನ ಕಿಟಕಿಗಳಿಗೆ ಹಾನಿಯಾಗಿದೆ. ಸುರಕ್ಷತೆ ಬಗ್ಗೆ ಪ್ರಯಾಣಿಕರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದಾಳಿಯ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಒಬ್ರು ಪ್ರಯಾಣಿಕ.
ನೋಡಿ, maha kumbh mela ನಡೀತಾ ಇದೆ, ಐತಿಹಾಸಿಕ kumbh mela. ಅದನ್ನ ನೋಡೋದಕ್ಕೆ, ಕಣ್ತುಂಬಿಕೊಳ್ಳೋದಕ್ಕೆ ಆ ಪಾಪ ಭಕ್ತರು ಹೊರಟಿದ್ದಾರೆ, ಜನ ಹೊರಟಿದ್ದಾರೆ. ಆ ಒಂದು ರೈಲಿನ ಮೇಲೆ ಕಲ್ಲು ತೂರಾಡಿದ್ದಾರೆ ದುಷ್ಕರ್ಮಿಗಳು. ಎಂತೆಂತ ಮನಸ್ಥಿತಿಯವರಿದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಎಕ್ಸ್ಪ್ರೆಸ್ ಮೇಲೆ ಅಪರಿಚಿತರು ಕಲ್ಲು ತೂರಾಟ ನಡೆಸಿದ್ದಾರೆ. ಸೂರತ್ನಿಂದ ಛಾಪ್ರಾಕ್ಕೆ ತೆರಳುತ್ತಾ ಇದ್ದ ರೈಲಿನ ಮೇಲೆ ಮಹಾರಾಷ್ಟ್ರದ ಜಲಗಾಂವ್ ರೈಲು ನಿಲ್ದಾಣದ ಬಳಿ ಕಲ್ಲು ತೂರಾಟ ನಡೆದಿದೆ. ರೈಲು ನಿಲ್ದಾಣದಿಂದ ಹೊರಟ ಎರಡರಿಂದ ಮೂರು ಕಿಲೋಮೀಟರ್ಗಳ ನಂತರ ದಾಳಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿ ಸಿಕ್ಸ್ ಕೋಚ್ನ ಕಿಟಕಿಗಳಿಗೆ ಹಾನಿಯಾಗಿದೆ ಕಲ್ಲಿನಿಂದ. ಆ ಪ್ರಯಾಣಿಕರ ಪೈಕಿ ಹಲವರು ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳಕ್ಕೆ ಪ್ರಯಾಣಿಸ್ತಾ ಇದ್ರು. ತಮ್ಮ ಸುರಕ್ಷತೆಯ ಬಗ್ಗೆ ಈಗ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಸುರಕ್ಷತೆಯ ಬಗ್ಗೆ ಭಯ ಹುಟ್ಟೇ ಹುಟ್ಟುತ್ತೆ, ಆತಂಕ ಸೃಷ್ಟಿಯಾಗುತ್ತೆ. ಏಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಕಾನೂನು ಬಿಗಿ ಕ್ರಮಗಳಿದ್ರು ಕೂಡ ಈ ರೀತಿಯಾಗಿ ಕಲ್ಲು ತೂರಾಟವನ್ನ ನಡೆಸ್ತಾರೆ ದುಷ್ಕರ್ಮಿಗಳು ಅಂತ ಅಂದಾಗ ಸಹಜವಾಗಿ ಪ್ರಯಾಣಿಕರಿಗೆ ಆತಂಕ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ನಮಗೆ ರಕ್ಷಣೆ ಕೊಡಿ ಅನ್ನೋ ನಿಟ್ಟಿನಲ್ಲೂ ಕೂಡ ಕೇಳ್ಕೊಂಡಿದ್ದಾರೆ.